ನಿಮ್ಮ ಅವರ ಚಿಕ್ಕಪ್ಪನ ಮಕ್ಕಳನ್ನ ಪ್ರವೋಕ್ ಮಾಡಿ ಶ್ರೇಯಸ್ ಅವರ ಅಜ್ಜನೇ ಆಸಿಡ್ ಹರ್ಚಿದ್ದು ಅನ್ನುವಂತ
ಜೊತೆಗೆ ಸರ್ ಸರ್ ಸರ್
ಅದೆಲ್ಲ ಶುದ್ಧ.
ಕುತಂತ್ರ ಮಾಡಿ ಆಸಿಡ್ ಅಂತ.
ನಾನು ಹೇಳಿದ್ನಲ್ಲ, ಇಡೀ ಜಿಲ್ಲೆಯಲ್ಲಿ ಇವರೇ ಫಸ್ಟ್ ಹೇಳಿದ್ರು. ಅವ್ರ ತಂದೆ ಯಾಕೆ ಇಷ್ಟು ದಿವಸ ಏನೂ ಮಾತಾಡಿಲ್ಲ? ನಮಗೂ ಅಜ್ಜಿ ಸಮಾನರು ಅವ್ರ ಅಜ್ಜಿ, ನಮ್ಮ ಅಜ್ಜಿಯವರು ಅವ್ರ ಅಜ್ಜಿ ಎಲ್ಲ ಒಟ್ಟಿಗೆ ಬೆಳೆದವರು, ಒಟ್ಟಿಗೆ ಇದ್ದವರು. ಅವ್ರು ಯಾಕೆ ಒಂದಿನಾನು ಇದ್ರ ಬಗ್ಗೆ ನಮ್ಮ ತಾತವ್ರ ಬಗ್ಗೆ ಮಾತಾಡಿಲ್ಲ? ರೇವಣ್ಣ ಅವರೇ ಒಂದಿನಾನು ಮಾತಾಡಿಲ್ಲ ಇದ್ರ ಬಗ್ಗೆ. ಅವ್ರ ಕುಟುಂಬದವ್ರು ಯಾರು ಮಾತಾಡಿದ್ದಾರೆ? ನಪ್ಪ ಮೈಕ್ ಸಿಕ್ಕಿದೆ ಅಂದ್ಬಿಟ್ಟು ಜನ ಶಿಳ್ಳೆ ಹೊಡಿತಾರೆ ಅಂದ್ಬಿಟ್ಟು ಮಾತಾಡೋದ ಇದನ್ನ?
ಸರ್, ಜೊತೆಗೆ ಪೆನ್ಡ್ರೈವ್ ಹಂಚಿ MLC ಆದವನಲ್ಲ ಅಂತ ನಿಮ್ಮ ಬಗ್ಗೆ ನೇರವಾಗಿ ಹೇಳಿರೋದು,
ನಿಮ್ ಅವ್ರ ತಾತನ್ ತರ ಕುತಂತ್ರ ಮಾಡಿ ಪೆನ್ ಡ್ರೈವ್ ಹಂಚಿ
ಈಗ ನಾನು
ಆ ಥರ MP
MLC ಅಂತ.
ಪೆನ್ ಡ್ರೈವ್ ಇಶ್ಯೂಕ್ಕೆ ಮಾತಾಡೋದೇ ಇಲ್ಲ ನಾನು.
ಆದವನಲ್ಲ ನಾನು.
ಅದರಲ್ಲಿ ಎಷ್ಟೋ ಹೆಣ್ಮಕ್ಳ ಜೀವನ ಹಾಳಾಗಿದೆ, ಎಷ್ಟೋ ಹೆಣ್ಮಕ್ಳು ಜೀವನ ಬಲಿಪಶು ಆಗಿದೆ. ಬಲಿಪಶು ಮಾಡಿದವ್ರ ಕಾರಣ ಯಾರು? ಪೆನ್ ಡ್ರೈವ್ ಸುದ್ದಿ ಮಾತಾಡ್ತಾ ಇದ್ದಾರಲ್ಲ, ಪೆನ್ ಡ್ರೈವ್ ತಯಾರಿಸಿದ್ ಯಾರು? ಅದ್ರೊಳಗೆ ಇದ್ದು ತಯಾರಿಸಿದ್ ಯಾರು? ಅದನ್ನ ಅವ್ರ ಆತ್ಮಾವಲೋಕನೆ ಮಾಡ್ಕೊಳ್ಳಿ ಫಸ್ಟ್. ಆಮೇಲೆ ಇವರು ಅವ್ರಂಚೂರು ಇವ್ರು ಹಂಚಿದ್ದು ಅಂತ ಹೇಳಿ. ನಾನು ಬರೀ ಸಂಸದರಾಗಿ 6 ಲಕ್ಷ ಮತ್ತೆ ಚಿಲ್ಲರೆ ಜನ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಒಂದು ಕಾಂಗ್ರೆಸ್ ಪಕ್ಷದ ಮೇಲೆ ಬದ್ಧತೆ, ಶ್ರೇಯಸ್ ಪಟೇಲ್ ಅವರ ಬದ್ಧತೆ, ನಮ್ಮ ತಾತ ಅವರ ಹೆಸರು, ಮತ್ತೆ ನಮ್ಮ ಕಾರ್ಯಕರ್ತರ ಹೋರಾಟ. ಇವ್ರು ಹೇಳ್ಬಿಟ್ಟು ಅದರಿಂದ ಗೆದ್ದು ಇದರಿಂದ ಗೆದ್ರು ಅಂತ ನಾನು ಇವ್ರಿಗೆ ಹೇಳ್ಬೋದಲ್ಲ, ಇವ್ರ ತಾತನ ಹೆಸರಿಂದ ಗೆದ್ದಿರೋದು ಅಂತ ಹೇಳಿದ್ನಲ್ಲ. ಇಡೀ ಜಿಲ್ಲೆಯಲ್ಲಿ ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿ ಇವತ್ತಿನವರೆಗೂ ಹೋಗಿದಾರ? ಸ್ಥಳೀಯ ಸಂಸ್ಥೆ ಗ್ರಾಮ ಪಂಚಾಯತ್ ಸದಸ್ಯರು ಇಂದ ಗೆದ್ದಿರುವಂತ ಒಂದು MLC ಅವರ ಸಾಧನೆ ಪಟ್ಟಿ ಬಿಡುಗಡೆ ಮಾಡ್ಲಿ. ಅವ್ರ ತಾತ ಅವ್ರದ್ದು ತಂದೆದ್ ಬಿಟ್ಬಿಡಿ, ವೈಯಕ್ತಿಕ ಏನ್ ಸಾಧನೆ ಹಾಸನ ಜಿಲ್ಲೆಗೆ ಕೊಟ್ಟಿದ್ದಾರೆ MLC ಅನ್ನೋದನ್ನ ಬಹಿರಂಗ ಚರ್ಚೆಗೆ ಬರ್ಲಿ. ನಾನು 6 ತಿಂಗಳಲ್ಲಿ ಏನ್ ಮಾಡಿದ್ದೀನಿ ನಾನು ಬಹಿರಂಗ ಚರ್ಚೆಗೆ ಬರ್ತೀನಿ. ನಾನು ಆಗ 6-7 ತಿಂಗಳಾಗಿದೆ. 6-7 ತಿಂಗಳಿಗೂ ಸುಮಾರು 3 ವರ್ಷ ಆಯ್ತು ನಾನು ಆಗಿ. 3 ವರ್ಷಕ್ಕೂ 3 ವರ್ಷ ಆಗಿದೆ ಅನ್ಕೊಂತೀನಿ ಆಗಿ.
ನಾಲ್ಕು.
ಆ 3 ವರ್ಷಕ್ಕೂ 6 ತಿಂಗಳು ಆಗಿರೋದು ಬಹಿರಂಗ ಚರ್ಚೆಗೆ ಬರ್ಲಿ.